ಕೊರೋನಾ ದಾಳಿಗೆ ರಾಜ್ಯ ತತ್ತರಿಸಿ ಹೋಗಿದೆ. ಓರ್ವ ವ್ಯಕ್ತಿಯಲ್ಲಿ ಕನ್ಫರ್ಮ್ ಆಗಿದೆ ಕೇಸ್ ನಮ್ಮ ರಾಜ್ಯದಲ್ಲಿ. ಈ ಬಗ್ಗೆ ಮಾತನಾಡೋದಕ್ಕೆ ಆರೋಗ್ಯ ಸಚಿವರಾಗಿರುವಂತಹ Sriramulu ಅವರು ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Sriramulu ಅವರೇ, ಒಂದಿಷ್ಟು ಆರೋಪ ನಿಮ್ಮ ಮೇಲಿದೆ, ಅದನ್ನ ಕೇಳೋಕ್ಕೂ ಮುಂಚೆ ನೀವೇನೆಲ್ಲ ಮಾಹಿತಿಯನ್ನ ಪಡ್ಕೊಂಡಿದ್ದೀರಾ? ಈ ವೈರಸ್ ಈಗ ಆಲ್ರೆಡಿ ಒಂದು ಕನ್ಫರ್ಮ್ ಆಗಿದೆಯಲ್ಲ ಕೇಸ್, ಅದ್ರ ಬಗ್ಗೆ?
ನೋಡಿ, ಯಾರು ಯಾರು ಕೂಡ ಆತಂಕ ಪಡೋದು ಬೇಕಾಗಿಲ್ಲ. ನಾನು ಇವತ್ತು ಸಡನ್ ಆಗಿ ಏರ್ಪೋರ್ಟ್ ಅಲ್ಲಿ ಇದ್ದೀನಿ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಇದ್ದೀನಿ.
ಹ್ಮ್
ಆಲ್ರೆಡಿ ನಾನು ಇದೆಲ್ಲ ಕೂಡ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀನಿ.
ಹ್ಮ್
ಟೋಟಲ್ ಆಗಿ ಯಾರು ಬೇರೆ ಬೇರೆ ದೇಶದಿಂದ ಬಂದಂತವ್ರನ್ನ ಸ್ಕ್ರೀನಿಂಗ್ ಮಾಡ್ಕೊಂಡು, ಆಮೇಲೆ ಅವ್ರಿಗೆ ಥರ್ಮಲ್ ಟೆಸ್ಟ್ ಮಾಡಿಸಿ, ಥರ್ಮಲ್ ಟೆಸ್ಟ್ ಮಾಡಿಸಿದ ನಂತರ ಏನ್ ಪ್ರಿಕಾಷನರಿ ಮೆಜರ್ಸ್ ತಗೋಬೇಕು ತಗೊಂತಾ ಇದ್ದೀನಿ.
ಓಕೆ ಹ್ಮ್ ಹ್ಮ್
Already I mean the airport.
Okay, ಈಗ ಏರ್ಪೋರ್ಟ್ ವಿಚಾರ ಅದು ಒಂದ್ ಕಡೆ ಆಯ್ತು. ಈಗ ಆಲ್ರೆಡಿ ಒಂದ್ ಕೇಸ್ ಕನ್ಫರ್ಮ್ ಆಗಿದೆಯಲ್ಲ, ಈಗ ಟ್ರೀಟ್ಮೆಂಟ್ ಇಲ್ಲ ಅಂತ ಜನ ಹೆದರ್ಕೊಳ್ತಿದ್ದಾರೆ. ಈಗ ಕನ್ಫರ್ಮ್ ಆಗಿರೋ ಕೇಸ್ಗೆ ಹೆಂಗೆ ಟ್ರೀಟ್ಮೆಂಟ್ ಈಗ?
ಅಲ್ಲಲ್ಲ, ನಾ ಅದು ಅಲ್ಲ, ನೀನ್ ಇವಾಗ ಒಂದ್ ಅರ್ಥ ಮಾಡ್ಕೊಳ್ರಿ, ಟ್ರೀಟ್ಮೆಂಟ್ ಅಂತೂ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋಂತ ವಿಚಾರ.
ಹ್ಮ್ ಹೌದು,
ಆ ಟ್ರೀಟ್ಮೆಂಟ್ ಬಂದಂತ ಅವ್ರಿಗೆ ಅವ್ರಿಗೆ ಮುಂದಕ್ಕೆ ಹರಡದಂತ ಕೂಡ ನೋಡ್ಕೋಬೇಕಲ್ಲ. We are responsibility ಅಲ್ಲ.
ಅಫ್ಕೋರ್ಸ್.
ಅದೆಲ್ಲರಿಗೂ ಕೂಡ ಐಸೋಲೇಟೆಡ್ ವಾರ್ಡ್ ಅಲ್ಲಿ ಡಿಕ್ಲರೇಷನ್ ಮಾಡಿ ಏನೇನ್ ಪ್ರಿಕಾಷನರಿ ಮೆಜರ್ಸ್ ತಗೊಂತ ಇದೀವಿ.
ಹ್ಮ್
ನಂತರ ಅವ್ನು ಬಂದಂತ ಸಾಯ್ತಾನ ಏನಿಲ್ಲ, ಮತ್ತೆ ಅವ್ನು ಕ್ಯೂರ್ ಆಗ್ತಾನ.
ಹ್ಮ್
ಈ ಬಿಸಿಲಿಗೆ ಇದಕ್ಕೆಲ್ಲ ಆಮೇಲೆ ಕ್ಯೂರ್ ಆಗ್ತಾರಲ್ಲ ಸರ್, it take time ಅಷ್ಟೇ.
ಓಕೆ
ಅಂದ್ರೆ ಔಷಧ ಅಂತ ಇಲ್ಲ.
ಹ್ಮ್ ಓಕೆ ಈಗ ನೀ ಹಾ ಹೇಳಿ ಹೇಳಿ.
Eighty percent eighty percent mild symptoms ಇರ್ತಾವ,
ಹಾ
ಒಂದ್ ten to fifteen percent R T T ಮಾಡ್ಕೊಂಡು ಕ್ಲಿಯರ್ ಆಗುತ್ತೆ.
ಓಕೆ, ಸೊ ಇನ್ನೊಂದು ವಿಚಾರ, ಈಗ ನಿಮ್ಮ ಮೇಲೆ ಸಾಕಷ್ಟು ಆರೋಪ ಇದೆ. ಈಗ ನಿಮ್ಗೂ ಪರ್ಸನಲ್ ಲೈಫ್ ಅಂತ ಇರುತ್ತೆ, ಅದ್ ನಮಗೂ ಕೂಡ ಅರ್ಥ ಆಗುತ್ತೆ. ಬಟ್ ಒಂದ್ ತುರ್ತು ಪರಿಸ್ಥಿತಿ ಇದೆ ಆರೋಗ್ಯದ ವಿಚಾರವಾಗಿ.
ಅಲ್ಲ, ನಾನ್ ಟೋಟಲ್ ಟೋಟಲ್ ಅಲ್ಲ ಅಲ್ಲ ನಾನ್ ನಾನು ಎರಡೇ ದಿನ ಬಿಸಿ ಇದ್ದಿದ್ದು.
ಇಂಥ ಟೈಮ್ ನಲ್ಲಿ ಮದುವೆಯಲ್ಲೇ ಬ್ಯುಸಿ ಆಗಿದ್ರು ಸಚಿವರು, ತಲೆನೇ ಕೆಡಿಸ್ಕೊಳ್ಳಿಲ್ಲ.
ನಾನು ಮೊನ್ನೆಗಳೇ ಬಂದು ಪ್ರೆಸ್ ಮೀಟ್ ಮಾಡಿದ್ದೀನಿ, ಎಲ್ಲಾ ಕಡೆ ಬಂದಿದ್ದೀನಿ.
ಹ್ಮ್ ಹ್ಮ್
ನಾನು ಡೈಲಿ ಮಾನಿಟರ್ ಮಾಡ್ತಾ ಇದ್ದೀನಿ, ನಾನು ಎಲ್ಲ ನೋಡ್ತಾ ಇದ್ದೀನಿ.
ಹ್ಮ್
ಇಡೀ ರಾಜ್ಯದಲ್ಲಿ ಯಾವ್ದು ಕೂಡ ನಿನ್ನೆ ಬಂದಿರೋಂತ ಒಬ್ಬ ಅಮೆರಿಕದಿಂದ ಬಂದಂತ ಬಂದಂತ ಅವ್ರಿಗೆ ಮಾತ್ರ ಟೆಸ್ಟ್ ಮಾಡಿದೀವಿ, ಅವ್ರಿಗೆ ಪಾಸಿಟಿವ್ ಬಂದಿದೆ.
ಹ್ಮ್ ಹ್ಮ್
ಅವರು ಮಕ್ಕಳನ್ನ ಕೂಡ ಆಲ್ರೆಡಿ ನಾವು ಕೇರ್ ತಗೊಂಡಿದೀವಿ.
ಹ್ಮ್
ಅವ್ರು ಯಾವ ಶಾಲೆಯಲ್ಲಿ ಓದ್ತಾ ಇದ್ರು, ಅವ್ರ ಸ್ನೇಹಿತರು ಯಾರಿದ್ರು, ಅವ್ರನ್ನ ಆಲ್ರೆಡಿ ನಾವು ಐಸೋಲೇಟೆಡ್ ವಾರ್ಡ್ ಅಂತ ಡಿಕ್ಲೇರ್ ಮಾಡಿ ಅದೆಲ್ಲ ಕೂಡ ಟ್ರೀಟ್ಮೆಂಟ್ ಅಲ್ಲ. ನಾನು ಡೈಲಿ ಪ್ರಾಸೆಸ್ ಮಾನಿಟರ್ ಮಾಡ್ತಾ ಇದ್ದೀನಿ.
ಅಲ್ಲ, ಎಷ್ಟು ಗಂಭೀರವಾಗಿದೆ ಪ್ರಕರಣ ಅಂತಂದ್ರೆ ಸಚಿವರೇ, ಈಗ ಮೂರ್ ಕಿಲೋಮೀಟರ್ ತನಕನೂ ಕೂಡ ವ್ಯಾಪಿಸ್ಬಿಡುತ್ತೆ, ಎಂಟು ಕಿಲೋಮೀಟರ್ ತನಕ ತಪಾಸಣೆ ಮಾಡ್ಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ಇದ್ರ ಗಂಭೀರತೆ ನಿಮ್ಗೆ ಅರ್ಥ ಆಗಿದ್ಯಾ ಹಂಗಾದ್ರೆ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು, ನಮ್ಮ ಆರೋಗ್ಯ ಮತ್ತು ಕುಟುಂಬ ಮತ್ತು ಕೇಂದ್ರ ಸರ್ಕಾರ ಎಲ್ಲ ಮಾರ್ಗದರ್ಶನಗಳು, ಎಲ್ಲ ಸೂಚನೆ ಕೊಡೋದ್ರ ಮೂಲಕ ಎಲ್ಲರೂ ಕೂಡ ಏನೇನು ಪ್ರಿಕಾಷನರಿ ಮೆಜರ್ಸ್ ತಗೊಂಡು ಎಲ್ಲ ತಗೊಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದ್ರಲ್ಲಿ ಯಾವುದೇ ಪ್ರಶ್ನೆ ಇಲ್ಲ.
ಹ್ಮ್ ಹ್ಮ್
ನಾವು ಎಂತ ಪರಿಸ್ಥಿತಿಯಲ್ಲೂ ಕೂಡ ಯಾವ್ದು ಕೂಡ ನೆಗ್ಲೆಕ್ಟ್ ಮಾಡಕ್ ಹೋಗಲ್ಲ. ಇಂಥ ಗಂಭೀರವಾದಂತ ವಿಚಾರ ಬಂದಂತ ಟೈಮಲ್ಲಿ ನಾವು ಎಲ್ಲರಿಗೂ ಜನರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತೇನೆ.
ಹ್ಮ್ ಸರಿ, ಈಗ ಜನ ಪ್ಯಾನಿಕ್ ಆಗಿದ್ದಾರೆ, ಜಾಗೃತಿ ಮೂಡಿಸೋ ಕೆಲಸ ಹೆಂಗ್ ಮಾಡ್ತೀರಾ ಹಂಗಾದ್ರೆ ಸರ್ಕಾರದ ವತಿಯಿಂದ ನೀವು?
ಆಲ್ರೆಡಿ ಆಲ್ರೆಡಿ ಮನೆ ಮನೆಗೆ ಹೋಗುವಂತ ಕೆಲಸ, ಪ್ರಚಾರ ಮಾಡುವಂತ ಕೆಲಸ ನಾವು ಆಲ್ರೆಡಿ ಪ್ರಾರಂಭ ಮಾಡ್ತಿದ್ವಿ.
ಹ್ಮ್ ಹ್ಮ್
ಆಲ್ರೆಡಿ ನಿಮ್ಮೆಲ್ಲರಿಗೂ ನೋಡಿರ್ಬೋದು, ಮೊಬೈಲ್ ಕಾಲರ್ ಟೋನ್ ಮಾಡಿದ್ರೆ ತಕ್ಷಣ ಅವ್ರಿಗೆ ಮಾಹಿತಿ ಕೊಡುವಂತ ಕೆಲಸ ಮಾಡ್ತಾ ಇದೀವಿ.
ಹೌದು. ಹ್ಮ್ ಮತ್ತೊಂದು ವಿಚಾರ, ಈಗ ಮಾಸ್ಕ್ ಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಮೆಡಿಕಲ್ ಶಾಪ್ ಅಲ್ಲಂತೂ ಸುಲಿಗೆ ಮಾಡ್ತಿದ್ದಾರೆ, ನಿಮ್ ಗಮನಕ್ಕೂ ಬಂದಿರುತ್ತೆ ಇದು ಅಫ್ಕೋರ್ಸ್.
ನಮ್ಗೆ ಈ ಕಡೆ ಒಳ್ಳೆ
ಈಗ ಉಚಿತವಾಗಿ ಮಾಸ್ಕ್ ಕೊಡೋದು ಪಬ್ಲಿಕ್ ಪ್ಲೇಸ್ ಗಳಲ್ಲಿ ಅಂತದ್ದೇನಾದ್ರೂ ಸರ್ಕಾರ ಮಾಡುತ್ತಾ?
ಅಲ್ಲ, ಆ ಆ ತರ ಬೇರೆ ಬೇರೆ ಕೆಲ ಕೆಲವು ಕಡೆ ಮಾರಾಟ ಆಗ್ತೇವೆ. ಆಲ್ರೆಡಿ ನಾವು ಅವ್ರ ಮೇಲೆ ಆಕ್ಷನ್ ತಗೊಂತ ಇದೀವಿ.
ಹ್ಮ್
ನಮ್ಮ ಇಲಾಖೆ ವತಿಯಿಂದ, ಸರ್ಕಾರದ ವತಿಯಿಂದ ಯಾವುದೇ ಮಾಸ್ಕ್ಗಳಿಗೆ ಕೇಂದ್ರ ಸರ್ಕಾರದಿಂದ ಎಲ್ಲ ಸವಲತ್ತು ಕೊಟ್ಟಿದೆ.
ಹ್ಮ್
ಹಣಕಾಸಿನ ಕೊರತೆ ಇಲ್ಲ, ಯಾವುದೇ ರೀತಿಯ ತೊಂದರೆ ಅಂತೂ ಇಲ್ಲ.
ಹ್ಮ್ ಈಗ ಆಸ್ಪತ್ರೆಗಳಲ್ಲಿ ಪಾಪ ಸಿಬ್ಬಂದಿನೂ ಕೂಡ ಕೆಲಸ ಮಾಡ್ಬೇಕಲ್ಲ, ಈಗ ಈ ಗಾಳಿಯಿಂದಾನೇ ಹರಡೋದ್ರಿಂದ ಅವ್ರಿಗೂ ಕೂಡ ಪಾಪ ಕಷ್ಟ ಆಗುತ್ತೆ.
ಅಲ್ಲಿ ಎಲ್ಲರೂ ನೋಡಿ, ಪ್ರತಿ ಪ್ರತಿ ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಪ್ರೈವೇಟ್ ಆಸ್ಪತ್ರೆ, ಸುಮಾರು ಎರಡು ಸಾವಿರ ಹತ್ತತ್ರ ಆಸ್ಪತ್ರೆಗಳಲ್ಲಿ ಆಲ್ರೆಡಿ ನಾವು ಸ್ಪೆಷಲ್ ವಾರ್ಡ್ಸ್ ಅಂತ ಹೇಳಿ ಡಿಕ್ಲೇರ್ ಮಾಡಿ ಈ ಕೊರೋನಾ Coronavirus ಬಗ್ಗೆನೆ ಇದು ವಿಶೇಷವಾದಂತ ಗಮನ ಹರಿಸುವಂತ ಕೆಲಸ ಮಾಡಿದ್ವಿ.
ಹ್ಮ್ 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 ಈಗ ರೈಟ್ ನಾವು ಎಲ್ಲಿದ್ದೀರಾ ನೀವು?
Right airport, international airport. U S ಇಂದ ಬಂದಂತ ವ್ಯಕ್ತಿನ ಆಲ್ರೆಡಿ ಸ್ನೇಹಿತರನ್ನ, ಪತ್ನಿನ, ಮಗುವನ್ನ ಪರೀಕ್ಷೆ ಆಲ್ರೆಡಿ ಮಾಡಲಾಗಿದೆ.
ಸರಿ, ಈಗ ಎಲ್ ಎಲ್ ವಿಸಿಟ್ ಮಾಡ್ತೀರಾ?
ಆಲ್ರೆಡಿ ಅಲ್ಲಿ ನಡೀತಾ ಇದೆ, Rajiv Gandhi Institute of Oncology ನಡೀತಾ ಇದೆ.
ಅಲ್ಲ, ಈಗ ಎಲ್ ವಿಸಿಟ್ ಮಾಡ್ತೀರಾ ನೀವು? ಯಾವ್ದಾರು ಆಸ್ಪತ್ರೆಗೆ ಹೋಗ್ತೀರಾ?
ನಾನು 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 ಇವಾಗ ಸದ್ಯಕ್ಕೆ ಇಲ್ಲಿ ಇಲ್ಲಿ ನೋಡ್ಕೊಂಡು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಇನ್ನೊಂದು ಆಸ್ಪತ್ರೆಗೆ ಹೋಗಿ ನಾನು ಸೆಷನ್ಸ್ ಬರ್ತೇನೆ.
ಹಾ ಹಾ ಓಕೆ, ಇವತ್ತೇನಾದ್ರೂ ಮೀಟಿಂಗ್ ಇದೆಯಾ ಈಗ? ಯಾವ ರೀತಿ ಮುಂಜಾಗ್ರತಾ ಕ್ರಮ?
ಹಾ, ಅಲ್ಲಿ ಅಲ್ಲಿ ಡೈಲಿ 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 ನಾನು ಕಾನ್ಫರೆನ್ಸ್, ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಡೈಲಿ ನಮ್ಮ ಅಧಿಕಾರಿಗಳ ಜೊತೆ ಡೈಲಿ ಮಾಡ್ತಾ ಇದ್ದೀನಿ.
ಹಾ
ಒಂದಿನ ತಪ್ಪಿಸಾರ್ದ ಮಾಡ್ತಾ ಇದ್ದೀನಿ.
ಓಕೆ, ಈಗ ಸಿಎಂ ಕೂಡ ಒಂದಿಷ್ಟು ಮಾಹಿತಿ ಪಡ್ಕೊಂಡಿದಾರಂತೆ ಅಧಿಕಾರಿಗಳಿಂದ, ನೀವೇನಾದ್ರೂ ಹೋಗಿ ಅವ್ರಿಗೆ ಭೇಟಿ ಮಾಡಿ ಮಾಹಿತಿ ಕೊಡ್ತೀರಾ ಇವತ್ತು?
ಎಲ್ಲ ಆಲ್ರೆಡಿ ನಾನು ಹೇಳಿದ್ದೀನಿ, ಮೀಟಿಂಗ್ ಕರೆದಿದ್ದೀನಿ, ನಾನು ನಾನು ಚೇಂಬರ್ದಲ್ಲಿ ಮೀಟಿಂಗ್ ಕರೆದಿದ್ದೀನಿ. ಆಮೇಲೆ ಹೇಳ್ತೀನಿ. ಟೈಮಿಂಗ್ ಅಂತೂ ಇಲ್ಲ, ಟೈಮಿಂಗ್ ಇಲ್ಲಿ ಅವರಿಗೆ ನಾನು ಲಂಚ್ ಅವರ್ಸ್ ಅಲ್ಲಿ ಬ್ರೇಕ್ ಅಲ್ಲಿ ಇಟ್ಕೊಂಡು ಮೀಟಿಂಗ್ ಮಾಡ್ತೇನೆ.
ಹಾ ಓಕೆ, ಈಗ ಒಂದ್ ಕೇಸ್ ಪಾಸಿಟಿವ್ ಆಗಿತ್ತಲ್ಲ, ಈಗ ಅಲ್ಲಿ ನೀವು ಟ್ರೀಟ್ಮೆಂಟ್ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಪಡ್ಕೊಂಡಿದ್ದೀರಾ ಅಲ್ಲಿ ಡಾಕ್ಟರ್ಸ್ ಹತ್ರ?
ಹ್ಮ್ ಆಲ್ರೆಡಿ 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 ನೋಡ್ರಿ, ಅಲ್ಲಿ ಏನ್ ಯು ಎಸ್ ಇಂದ ಬಂದಂತ ವ್ಯಕ್ತಿನ ಅವರು ಅವರು ಅವ್ರ ಮಗುನ ಅವ್ರ ಫ್ಯಾಮಿಲಿನ ಎಲ್ಲರೂ ಕೂಡ ಐಸೋಲೇಟೆಡ್ ವಾರ್ಡ್ ಅಂತ ಹೇಳಿ ಡಿಕ್ಲರೇಷನ್ ಮಾಡಿ ಆಲ್ರೆಡಿ ಟ್ರೀಟ್ಮೆಂಟ್ ಕೂಡ ನಡೀತಿದೆ.
ಹ್ಮ್ ಹ್ಮ್ ಹ್ಮ್
ಅಂಡರ್ the process treatment ನಡೀತಾ ಇದೆ.
ಓಕೆ, ಎಸ್ಪೆಷಲಿ ಈಗ ಪಬ್ಲಿಕ್ ಪ್ಲೇಸ್ ಗಳಲ್ಲಿ ಜನ ಹೋಗೋದಕ್ಕೆ ಹೆದರ್ಕೊಳ್ತಿದ್ದಾರೆ, ಅದು ಏರ್ಪೋರ್ಟ್ ಇರ್ಬೋದು.
ಯಾರು ಎದುರೋದು ಬೇಕಾಗಿಲ್ಲ, ಎದುರೋದು ಬೇಕಾಗಿಲ್ಲ. ನಾನು ಒಂದು ಅರ್ಥ ಮಾಡ್ಕೊಳ್ಳಿ, ಬಿ ಪ್ರಾಕ್ಟಿಕಲ್ ಅಂದ್ರೆ ನಾನ್ ಹೇಳ್ತಾ ಇರೋದು ನಮ್ದು ಏನು ಬಿಸಿಲು ತಾಪ ಜಾಸ್ತಿ ಏನಿದೆನೋ ಈ ಬಿಸಿಲು ತಾಪಲ್ಲಿ ವೈರಸ್ ಬರಲ್ಲ, ವೈರಸ್ ಯಾರಿಗೆ ಹರಡೋದಿಲ್ಲ.
ಹ್ಮ್ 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 ಹ್ಮ್
ಈ ಬಿಸಿಲಿಗೆ ಯಾವ್ದು ವೈರಸ್ ಹೋಗಲ್ಲ. ನಮ್ಗೆ ಬಹಳ ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ ನಾನು. ಯಾವ ಮಾಸ್ಕ್ ಹಾಕಲ್ಲ, ನಾನು ಯಾವ್ದು ಹಾಕಲ್ಲ.
ಹ್ಮ್
ಎಲ್ಲರಿಗೂ ಏನಂದ್ರೆ ಪ್ಯಾನಿಕ್ ಆಗೋದು ಬೇಕಾಗಿಲ್ಲ, ರಿಕ್ವೆಸ್ಟ್ ಪ್ಯಾನಿಕ್ ಆಗೋದು ಬೇಕಾಗಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಫಿಫ್ಟೀನ್ ಡಿಗ್ರಿ ಕೆಳಗಡೆ ಇದ್ದಂದ್ರೆ ಅಲ್ಲಿ ತಂಪು ಜಾಸ್ತಿ ಇರೋ ಕಾರಣ ಅಲ್ಲಿ ಬಂದಿರ್ಬೋದು.
ಹ್ಮ್ ಓಕೆ
ನಮ್ಮ ನಮ್ಮ ರಾಜ್ಯದಲ್ಲಿ ಆ ರೀತಿ ವಾತಾವರಣ ಇಲ್ಲ,
ಓಕೆ ಹಂಗಾಗಿ ಹಾ ಜನ ಪ್ಯಾನಿಕ್ ಒಳಗಾಗ ಅಗತ್ಯ ಇಲ್ಲ, ಇಲ್ಲಿನ ಉಷ್ಣಾಂಶಕ್ಕೆ ಅದು ಬರಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ.
ಯಾರು ಕೂಡ ಹೆದರೋದು ಬೇಕಾಗಿಲ್ಲ, ಅಗತ್ಯನೇ ಇಲ್ಲ. Not necessary, not necessary, not necessary.
Okay, ಇವತ್ತು ಸಭೆ ಎಲ್ಲ ಮಾಡ್ತೀರಾ, ಮುಂದಿನ ನಿರ್ಧಾರ ಏನು ಅಂತ ಪ್ರಕಟ ಮಾಡ್ತೀರಾ ಆದಷ್ಟು ಬೇಗ?
ಏನಂದ್ರೆ ಇತ್ತು. ಹಾ, okay, thank you, thank you, thank you.
All right, thank you so much Sriramulu ಅವರೇ News eighteen ಕನ್ನಡಕ್ಕೆ ರಿಯಾಕ್ಷನ್.